ನಮಸ್ಕಾರ, ನನ್ನ ಹೆಸರು ಲಕ್ಷ್ಮಣ ಅಂತೇಳಿ. ಇದು ನನ್ನ ಹೋರಿ ಆದಿಶೇಷ, ಶೇಷಗಿರಿ ಆದಿಶೇಷ, ಹಾನಗಲ್ ತಾಲೂಕು ಶೇಷಗಿರಿ ಅಂತ ಹೇಳಿದ್ದು. ನಮ್ಮೂರು ಶೇಷಗಿರಿ, ನಮ್ಮ ಗುಡ್ಡದ ಮೇಲೆ ಸಿದ್ದೇ ಸಿದ್ದೇಶ್ವರ ಸ್ವಾಮಿ ಅಂತ ಇದೆ ದೇವರು. ಅದಕ್ಕೆ ನಮ್ಮೂರಿಗೆ ನಮ್ಮೂರ ಹೆಸರು ಶೇಷಗಿರಿನೇ, ಅದಕ್ಕೆ ಊರ ಹೆಸರು ಹೋರಿಗಿರ್ಲಿ ಅಂತೇಳಿ ಶೇಷಗಿರಿ ಆದಿಶೇಷ ಅಂತ ಐತಿ. ನಾವು ಆ್ಯಕ್ಚುಲಿ ಇದು ತರ್ಬೇಕಂತ ತಂದಾರಲ್ಲ, ಅದನ್ನ ತಂದಿದ್ವಿ ಇದರಿಂದ.
ಹ್ಞೂ.
ಅದ್ರ ಹಂಗೈತೆ ಅಂತ ತರಕ್ಕೆ ಹೋಗಿದ್ವಿ ದಡ್ಡಿದ. ಅಲ್ಲಿ ತರಕ್ಕೆ ಹೋದಾಗ ಒಂದು ಸುಮಾರು ಒಂದು ಹತ್ತು ಅಡಿ ದೂರ ಇತ್ತು ಹೋರಿದು. ಮೈಯಾಗ ಎಲ್ಲ ಬಟ್ಟ ಕಾಣೋ ಹೋಯ್ತು, ಬ ಬಡಕಾಟಿತ್ತು, ದೂರ ತೋತಿದ್ರು ಅಲ್ಲಿ.
ಹಾಂ ಹಾಂ
ನಮ್ಮ ನೋಡಿದ್ರೆ ಅಲ್ಲೇ ಬ್ಯಾನ್ತಿ ಮಾಡ್ತದೆ.
ಹೌದಾ?
ಅವರೇ ಹೇರಿ ಕಳಿಸಿದ್ರು.
ಹಾಂ
ಮತ್ತು ಅದ್ರ ಮೇಲೆ ಬಂದ್ಮೇಲೆ ಒಂದು ಹದಿನೈದು ದಿನ ಹಬ್ಬ ಮುಂದಿತ್ತು.
ಸುಮ್ಮನೆ
ನನ್ನ ಹದಿನೈದು ದಿನ ಒಂದು ನೂರು ಸತಿ ಹದತ್ತು, ಹಿಂದೆ ಓದಿದ್ದು ಮುಂದೆ ಮುಂದೆ ಹಾಯೋದು
ಹಾಂ
ಸುಮ್ಮನೆ
ಅಂತ ಒಂದು ಆರು ತಿಂಗಳದಾಗ ಹೊರಿ ರೂಢ ಮಾಡ್ಕೊಂಡಿದ್ವಿ.
ನೀವು ಹೋರಿ ತಗೊಂಬಂದ್ಮೇಲೆ ಏನರ ಇದಾಗಿ ಕೊಡ್ಬೇಕು ಗಿಡ್ಬೇಕು ಅಂತೇನು?
ಕೊಡೋಣ ಅಂತೇಳಿ ಇದು ಯೂಟ್ಯೂಬ್ ಫೇಸ್ಬುಕ್ ಎಲ್ಲ ಹಾಕಿದ್ದೆ ನಾನು. ಸಿಕ್ಕಾಪಟ್ಟೆ ಅಲ್ಲಿ ಎರಡೂವರೆ ಮೂರು ಲಕ್ಷ ಮಟ್ಟ ಕೇಳಿದ್ರೆ, ನಾ ಐದು ಲಕ್ಷ ಟಾರ್ಗೆಟ್ ಹೇಳಿದ್ದೆ. ಒಂದ್ಸರಿ ಕೊಡ್ಬೇಕಂದಾಗ ಒಂದ್ಸರಿ ಕೇಸಿದಲ್ಲಿ ಕೊಡ್ಬೇಡ್ರಿ, ಅದು ಇದು ಹೆಗಲ್ ಮೇಲೆ ಮೈಯಾಗ ಒಟ್ಟು ಆ ಮೈ ಮೇಲೆ ಈಶ್ವರ ಆಕೃತಿ ಐತೆ ಐತೆ ಅಂತಂದ್ರು ಅವ್ರು. ಅವಾಗ ನಮಗೆ ಹೌದು ಮೇಡಂಗಾರೆ ದೇವ್ರು ಹೊಲ್ದೈತೆ ಅಂತ ನಾವು ಇಟ್ಕೊಂಡ್ವಿ. ಆದ್ರೆ ನಂಗೆ ಅದು ಈಶ್ವರ ಗೊತ್ತಿರಲಿಲ್ಲ. ಸುಮಾರು ಈಗ ರೀಸೆಂಟ್ ಒಂದು ಒಂದೂರಿ ಎರಡು ವರ್ಷ ಹಿಂದೆ ಮೇಕೆಂತ ನಾ ಮಲ್ಕೊಂಡಿದ್ದೆ. ನನ್ನ ಹಂತಕ್ಕೆ ಬಂದು ಹಿಂಗೆ ಬ ಚಂಡ್ ಬೇಕಂದ್ರೆ ಮೈ ಮೈ ನೆಕ್ಕಬೇಕಾದ್ರೆ ನೋಡಿದೆ, ಇಲ್ಲಿ ಕಾಣುತ್ತೆ ನೋಡ್ರಿ ಈಶ್ವರ ಆಕೃತಿ.
ಹಿಡ್ಕೊಂಡು
ಈಶ್ವರ ಆಕೃತಿ ನೋಡಿ. ಅವಾಗ ಅದು ತಂದು ಮೂರು ವರ್ಷ ಆದ್ಮೇಲೆ ನಂಗೆ ಅದು ಈಶ್ವರ ಇದು ಆಕೃತಿ ಇರೋದು ಗೊತ್ತಾಗಿತ್ತು. ಅದು ಆದ್ರೆ ಬೇರೆ ಕಡೆ ಯಾವ್ದು ಗೊತ್ತಾಗಿತ್ತು, ಹೆಗಲ ಮೇಲಲ್ಲ ಒಟ್ಟ ಗೊತ್ತಾಗಿದ್ದಿಲ್ಲ. ಇನ್ನೂ ಸ್ವಲ್ಪ ಈಗ ಕಮ್ತಲ್ಲ ಇರೋದಕ್ಕೆ ಸ್ವಲ್ಪ ಇನ್ನೂ ಸ್ವರ್ಗ ತೋರಿ ಅದು
ಹ್ಞೂ
ಮನುಷ್ಯನ ತೆಗೆದು ಹೋಗಿದ್ವಿ. ಲಾಸ್ಟ್ ಟೈಮ್ ಐದು ಲಕ್ಷ ಮಟ್ಟ ಒಂದನ್ನ ಕೇಳಿದ್ರು, ಇದೊಂದು ನನಗೆ ಆದಿಶೇಷನ ಇಲ್ಲ ಕೊಡಲ್ಲ ಅಂತ ಅಂದ್ವಿ ನಾವು. ಹಿಂಗೆ ಹಬ್ಬಕ್ಕೆ ಬಾಳೆಮುಂಡ ಹಬ್ಬ ನಾವು ಹಾಕಿದಾಗ ಎರಡು ವರ್ಷದ ಹಿಂದೆ ನಾವು ಹಬ್ಬ ಮಾಡೋದು ಬೇಡ ಅಂತ ನಮ್ಮ ಊರಾಗ ಬೇರೆ ವೀರಭದ್ರ ಬೇರೆ ಬೇರೆ ಹೋರಿದ್ವು, ಅವನೇ ಬೆದರ್ಸೋಣ, ಇದು ಸಣ್ಣ ಹೋರಿ ಆಸಲ್ಲ ಅಂತೇಳಿ ನಾವು ಸುಮ್ಕಾಗಿ ಮಾಡಿದ್ವಿ.
ಸುಮ್
ಆಮ್ಯಾಕೆ ನಮ್ಮ ಹುಡುಗರೆಲ್ಲ ನಮ್ಮ ತಮ್ಮಾರದಾರ ಒಂದಿಷ್ಟು ಮಂದಿ ಹುಡುಗರು, ಸಂತು ಅಂತೇಳಿ, ಸಚಿನ್, ಶಶಿ, ಇದು ಪ್ರವೀಣ, ಸಿದ್ದು, ಇವರೆಲ್ಲ ನಮ್ಮ ಹುಡುಗರು. ಅವ್ರಿಗೆಲ್ಲ ಸಿಕ್ಕಾಪಟ್ಟೆ ಹುಚ್ಚು. ಅಣ್ಣ ನಾವು ಖುಷಿಗೆ ಹಬ್ಬ ಮಾಡೋಣ, ನಮ್ಮ ಪ್ರೈಸ್ ಬೇಡ ಅಂತಂದ್ರು. ಸರಿ ಆಯ್ತಪ್ಪ ಹೋಗೋಣ ಅಂತೇಳಿ ಬಾಳೆಮುಂಡ ಹಬ್ಬಕ್ಕೆ ಹಾಕಿದ್ವಿ. ಟಾಪ್ ಹಬ್ಬ ಬಂತು, ಸಿಕ್ಕಾಪಟ್ಟೆ ಸ್ಪೀಡು, ಹೆವಿ ಸ್ಪೀಡ್ ಇತ್ತು. ಅವತ್ತಿಂದ ಹೋರಿನ ಮತ್ತು ನಮ್ಮ ಹುಡುಗರು ಅಣ್ಣ ಇಲ್ಲ ನಾವು ಖುಷಿ ಹಬ್ಬ ಮಾಡೋಣ ಅಂತಂದ್ರೆ ನಾವು ಇವತ್ತಿನವರೆಗೆ ಖುಷಿ ಹಬ್ಬ ಮಾಡ್ತೀವಿ. ಎಲ್ಲಿ ಪ್ರೈಸ್ಗೆ ಎಲ್ಲ ಆಸೆ ಪಟ್ಟಿಲ್ಲ. ಸಿಕ್ಕಾಪಟ್ಟೆ ಪ್ರೈಸ್ಗೆ ಅನೌನ್ಸ್ ಮಾಡ್ತಾರೋ ಇದು ಮಾಡ್ತಾರೋ, ದುಡ್ಡೆಲ್ಲ ಕೇಳಿದಾರೆ. ನಾವು ಒಂದು ರೂಪಾಯಿ ಕೊಡಲ್ಲಪ್ಪ, ನಂದು ಸಣ್ಣ ಹೋರಿ ಬಡವನ ಹೋರಿ, ನೀವು ತಿಳಿದು ಕೊಡ್ರಿ ಅಂತ. ನಾವು ಟೈಮ್ ಆಡೋರ್ ಹಬ್ಬದಾಗ ಐವತ್ತು ಸಾವಿರ ಕೊಡ್ರಿ ಬೈಕ್ ಕೊಡ್ತೇನೆ ಹಂಗೆ ಹಿಂಗೆ ಅಂತಂದ್ರೆ ನಾವು ಒಂದು ರೂಪಾಯಿ ಕೊಡಂಗಿಲ್ಲ, ಒಂದು ಚರಿಗೆ ಕೊಡ್ರಿ, ಹತ್ತು ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡೀನಿ, ಒಂದು ಚರಿಗೆ ಕೊಟ್ರೆ ನಾವು ಖುಷಿಯಿಂದ ಇಸ್ಕೊಂತೇನೆ ಅಂತಂದೆ. ಮತ್ತು ನಾ ನನ್ನ ಹೋರಿ ಹರ್ಕೊಂಬಂದ್ರೆ ನಾವೇನು ಸನ್ಮಾನ ಮಾಡಿ ಒಂದು ನಮ್ಮ ಹೋರಿ ಈಗ ಸುಮಾರು ಮೂವತ್ತೈದು ಹಬ್ಬ ಮಾಡೀವಿ ನಾನು ನಾಲ್ಕು ವರ್ಷದಾಗ.
ಅಲ್ಲಿ ಅವರದ್ದು ತಲಗಡ್ಡ್ಯಾಗ ಹರಿದ್ರು, ಮೂರೇ ಸರಿ ಹರಿದ್ರು. ಅವಂಗ ಮನೆಗೆ ಹೋಗಿ ಸನ್ಮಾನ ಮಾಡಿ ಬಂದ್ವಿ. ನಮ್ಗೆ ಖುಷಿ ಐತೆ ಹರಿದ್ರಿಗೆ. ನಾವು ಈಗಲ್ಲ ಯಾವಾಗ ಹೇಳ್ತೇನೆ, ಹೋರಿಗೆ ತಿಂಡಿದ್ರ ಹೋರಿ ಬೆದರ್ತೈತಿ, ಹೋರಿ ಹರಿಯೋಂಗ್ ತಿಂಡಿದ್ರ ಹೋರಿ ಹರಿತಾನ. ಅವ್ರು ಅವ್ರ ಕಸಿ ಮೇಲೆ ಯಾಕೊತ್ತಾ ಓಡೋ ಮನುಷ್ಯ ಬೀಳ್ತಾನ ಹೊರತು ನಿಂತ ಮನುಷ್ಯ ಬೀಳಲ್ಲಂಗಿಲ್ಲ. ನಮ್ಗೆ ಅದು ಖುಷಿ ಐತಿ. ಯಾರು ಹರಿದ್ರಾದ್ರು ನಾವು ಖುಷಿಯಿಂದ ಕೊಬ್ಬರಿ ಕೊಟ್ಟು ಬಂದೇವಿ. ನಾವು ಮಾಡ್ತಾ ಇರೋದು ಪ್ರೈಸ್ಗೆಲ್ಲ ಖುಷಿ, ಹಬ್ಬಕ್ಕೆ ಹೋರಿ ಹಬ್ಬ ಉಳಿಸ್ಬೇಕು ಬೆಳೆಸ್ಬೇಕಂತೇಳಿ ನಾವು ಹೋರಿ ಹಬ್ಬ ಹೋರಿ ಕಟ್ಟೇವಿ, ಹಬ್ಬ ಮಾಡ್ತೇವಿ. ಜೊತೆಗೆ ಹೋರಿ ತಂದ ಮೇಲೆ ಹನ್ನ ಹದಿನಾಲ್ಕು ಎಕರೆ ಕಮ್ತ ಮಾಡ್ತಾನೆ ಮಂದಿ ಹೊಲ ಹಾಕೊಂಡು ನಮ್ಗೆ ಖುಷಿ ಐತಿ.
ಎಷ್ಟು ವರ್ಷ ಆತಣ್ಣ ಈಗ ಹಬ್ಬ ಮಾಡಕತ್ತೆ?
ಹೋರಿ ನಾವು ಹಬ್ಬಕ್ಕಾಗೆ ತಂದದ್ದು ನಾಲ್ಕು ಐದನೇ ವರ್ಷ ಇದೆ ಹೋರಿ ತಂದು. ನಾವು ಎರಡು ವರ್ಷ ಹಬ್ಬ ಮಾಡಲಿಲ್ಲ ನಾನು, ಹೋರಿ ಮನೇಲಿ ಕಟ್ಟಿದ್ವಿ. ನಮ್ಮ ಊರಲ್ಲಿ ಅಷ್ಟೇ ಮಾಡೋದಿಲ್ಲ, ಪಕ್ಕದಲ್ಲಿ ಹೊಂಕಣದಲ್ಲಿ ಅಷ್ಟೇ ಹಬ್ಬ ಮಾಡ್ತಿದ್ವಿ. ಆಮೇಲೆ ನಮ್ಮ ಹುಡುಗರೆಲ್ಲ ಇಲ್ಲಣ್ಣ ಹಾಕೇ ಬಿಡೋಣ ಅಂದಮೇಲೆ ಹಾಂ ಹೋಗೋಣ ಅಂತೀರಾ, ಹಾಂ ಹೋಗೋಣ, ಸುಮ್ಮನೆ ಹೋಗ್ತಾ ಇರೋದು ಅಷ್ಟೇ. ಸುಮಾರು ಎರಡು ವರ್ಷದಾಗ ಮೂವತ್ತೈದು ನಲ್ವತ್ತು ಹಬ್ಬ ಮಾಡಿದ್ವಿ. ಇಲ್ಲಿ ಇದರಲ್ಲಿ ಗಿರ್ಸಿಂಕೊಪ್ಪ ಹಬ್ಬದಲ್ಲಿ ಎರಡು ವರ್ಷದಿಂದ ಚಾಲೆಂಜ್ ಕಟ್ಟಿದ್ರು ನಮ್ಮ. ಹಂಗೆ ನಾವು ಹಬ್ಬಕ್ಕೆ ಹೋದಾಗ ಹೋರಿ ಹಾ ಇನ್ನೊಂದ್ಸರಿ ಬಿಡ್ತೇವೆ ಹಂಗೆ ಹಿಂಗೆ ಅಂತೇಳಿ ಒಬ್ರು ಯಾರೋ ಗಣೇಶನ ಹುಡುಗಗೇನ ಇದು ಕೊಟ್ಟಿದ್ರಂತ, ಇಪ್ಪತ್ತು ಸಾವಿರ ರೂಪಾಯಿನ ಡೀಲ್ ಕೊಟ್ಟಿದ್ರಂತ ಸುದ್ದಿ. ಅವ್ರ ಅಂದ ಇನ್ನೊಂದ್ಸರಿ ಬಿಡಿ ಹರಿತೇವೆ ಅಂತೇಳಿ. ಅವತ್ತು ಹನ್ನೊಂದು ಸರಿ ಬಿಟ್ಟಿದ್ದೆ ನಾವು ಹೋರಿನ. ಹೋರಿ ಅಗಶ ಹಟ್ಟೆ ಹಬ್ಬದಾಗ ಅಂದ್ರೆ ಅವ್ರು ಅನೌನ್ಸ್ ಮಾಡೋರು, ಅಣ್ಣ ನಾವೆಲ್ಲ ಪ್ರೈಸ್ ಕೊಡ್ತೇವೆ ಸಾಕು ಕಟ್ಟ ಮರಿ ಎರಡು ಸರಿ ಬಿಡ್ತಿ ಅಂತ ಅಂದ್ರು. ಆ ಥರ ಎಲ್ಲ ಇದು ಚಾಲೆಂಜ್ ಚಾಲೆಂಜ್ ಅಂದ್ರೆ ನಮ್ ಚಾಲೆಂಜ್ ಹಂಗಿಲ್ಲ, ಆತ್ ಬಿಡೋಣ ಅಂತಂದ್ರೆ ಖುಷಿ ಆತ ಹಕ್ಕ ನೀನು.
ಮಾಡದಿದ್ದರೆ ಮಗಳು ಹೇಳುತ್ತಾಳೆ, ಅಮ್ಮ.
ಇದಕ್ಕೆ ಆದಿಶೇಷ ಅಂತಾನೆ ಹೆಸರಿಡ್ಬೇಕಂತೆ ಹೆಂಗೆ ಅಂತಣ್ಣ?
ಆದಿಶೇಷ ಅಂದ್ರೆ ನಮ್ಮ ಇದು ಶೇಷಗಿರಿ ಗುಡ್ಡ ಇದೆಯಲ್ಲ, ಇದು ನಮ್ಮ ಶೇಷಗಿರಿ ಕಾಯೋದು ಆದಿಶೇಷ. ದೇ ನಾಗಪ್ಪ ಸಿದ್ದಪ್ಪನ ನಾವು ಅಲ್ಲಿ ಮೇಲೆ ಹತ್ತು ಬರ್ತೇವಲ್ಲ, ಅದು ಹಾವಿನ ಥರ ಇದು. ಆ ನಮ್ಮ ಶೇಷಗಿರಿ ಶೇಷಗಿರಿ ಊರ ಹೆಸರು ಫಸ್ಟ್ ಶೇಷ ಅಂತಲ್ಲ, ಅದಕ್ಕೆ ಆದಿಶೇಷ ನಮ್ಮ ಊರ ಹೆಸರು ಅಂತೇಳಿ ನಮ್ಮ ಊರ ಹೆಸರು ಬೆಳಿಬೇಕು, ನಾವು ಬೆಳಿಬೇಕು, ನಮ್ಮ ಹೋರಿ ಹೆಸರು ಬೆಳಿಬೇಕು ಅಂತೇಳಿ ಶೇಷಗಿರಿ ಆದಿಶೇಷ ಅಂತ ಇಟ್ಟೇವಿ.
ಹ್ಞೂ ಹೇಳಿ ಬಿಡ. ನೀವು ತಂದಾಗಿಂದ ಯಾರಿಗಾರ ಅನಾಹುತ ಆತು ಏನರ ಆತು ಏನಾರ ಮಾಡೈತನ?
ಹಬ್ಬದ ಫಸ್ಟ್ ತಂದಾಗ ನಾವು ಒಂದು ತಂದ ವರ್ಷ ನಾನಾದ್ರ ಕೈಯಾಗ ಹದಿನೈದು ದಿನದಾಗ ಒಂದು ಒಂದು ಐವತ್ತಾರು ಸರಿ ಹಾಸ್ಕೊಂಡನಿ ಒದಿಸ್ಕೊಂಡನಿ. ಅದಾದ್ಮ್ಯಾಗ ಜನಕ್ಕೆಲ್ಲ ಸಿಕ್ಕಾಪಟ್ಟೆ ಆಯ್ತದ ಫಸ್ಟಿಗೆಲ್ಲ.
ಹ್ಞೂ.
ಅದಾದ್ಮೇಲೆ ನಾ ಕಮ್ತಕ್ಕೆಲ್ಲ ಕಟ್ಟಿ ಎಲ್ಲ ಮಾಡಿದ್ಮೇಲೆ ಸಮದೋಗೈತಿ. ಈಗ ಒಂದು ವರ್ಷ ಎರಡು ಸಣ್ಣ ಮಕ್ಕಳಿಗೆ ಮಾತ್ರ ಯಾರಿಗೆ ಏನು ಮಾಡಲ್ಲ. ಒಂದು ವರ್ಷ ಎರಡು ವರ್ಷ ಹುಡುಗರು ಮನೆ ಅಂತಕ್ಕೆಲ್ಲ ಮಣ ನಮ್ಮ ಅಣ್ಣನ ಮಕ್ಕಳು ನಮ್ಮ ಮನೆ ಹುಡುಗರೆಲ್ಲ ಅವ್ರು ಹಿಡ್ಕೊಂಡು ಓಡಿಸ್ತಾರೆ. ಈ ಕೈ ಬಿಟ್ಟರೆ ನನಗೆ ಸಿಗಲಿಲ್ಲ ಅಂತಂದ್ರೆ ಆ ಹುಡುಗರು ಅಂತ ನಿಲ್ತೈತಿ. ಆ ಹುಡುಗರು ಇದ್ರೆ ಒಂದೊಂದೇ ಹೆಜ್ಜೆ ಇಳಿ ಮಾಡ್ತೈತಿ. ಮತ್ತು ಹಬ್ಬದಾಗೆಲ್ಲ ಭಾಳ ಮಂದಿ ಅನಾಹುತ ಮಾಡೈತಿ. ಪಾಳ್ಯದಾಗ ಮಾತ್ರ ಕ್ಯಾಟ್ ಉಡಾಳ ಜೊತೆ ಇಲ್ದಂಗೆ ಹಬ್ಬಕ್ಕೆ ಪಾಳ್ಯಕ್ಕೆ ಒಯ್ಯಂಗಿಲ್ಲ. ಮತ್ತು ಯಾರ ಮೈ ಮೇಲೆ ಬರಂಗಿಲ್ಲ ಪಾಳ್ಯದಾಗ. ಹೋರಿ ಅದು ಇದಕ್ಕೆ ಇಂಥ ಎಲ್ಲ ಹಗ್ಗ ಹರ್ಕೊಂಡು ಅದು ಹೊಗೆ ಹೊಡ್ತಕ್ಕೆ ಹಗ್ಗ ಗಿಗ್ಗ ಕಿತ್ಕೊಂಡು ಹೋಗತಿ. ಹಂಗೆಲ್ಲ ಅನಾಹುತ ಮಾಡೈತಿ, ಸಿಕ್ಕಾಪಟ್ಟೆ ಅನಾಹುತ ಮಾಡೈತಿ.
ಮನ್ಯಾಗ ಆತು ಹಿಡಿಯೋದು ಮೇಯ್ಸೋದು ನೀವು ಮತ್ತು ಬೇರೆ ಏನಾರ?
ಬೇರೆ ಯಾರು?
ಈಗ ಮನೆಯಲ್ಲಿ ನಾನು ಹೊರಗೆ ಬ ಈ ಕಮ್ತ ಟೈಮಲ್ಲಿ ಅಷ್ಟೇ ಹೊರಗೆ ಬಿಡೋದು ಹೊತ್ತಿನ ಉಳ್ಕಿ ಟೈಮಲ್ಲಿ ಮನೆ ಇರ್ತೇನೆ. ಡೈಲಿ ಎರಡು ಮೂರು ಹೊರಿ ಹುಲ್ ತರ್ತೇನೆ. ಹುಲ್ ತಂದು ನಾನು ಹೊರಗೆ ಇಟ್ಟರೆ ಸಾಕು, ಎತ್ತುಗಳು ಹೊರಗೆ ಕಟ್ಟಿದೆ ಅಂದ್ರೆ ನಮ್ಮ ಮನೇಲಿ ಅಷ್ಟೇ ಹಾಕ್ಬೇಕಂತಲ್ಲ, ನಮ್ಮ ಮನೇಲಿ ಎಲ್ಲರೂ ನಮ್ಮ ನಮ್ಮ ಬೀದಿಲಿ ಎಲ್ಲರೂ ಪ್ರೀತಿ ಅದಾರ ಹೊರಿಗೆ. ಅಲ್ಲಿ ಹುಲ್ಲಿತ್ತಲ್ಲ ಅಂದ್ರೆ ಅವು ಎತ್ತುಗಳಿಗೆ ಹುಲ್ಲಿಲ್ಲ ಅಂತಂದ್ರೆ ಓಣೆಲ್ಲ ಸಣ್ಣ ಹುಡುಗರು ಹಾಕ್ತಾರೆ, ದೊಡ್ಡವರು ಎಲ್ಲರೂ ಮೇವು ಹಾಕೋದು, ಮುಸ್ರಿ ತಂದು ಹಾಕೋದು. ಯಾರು ನಾವು ಇಲ್ಲ ಅಂತ ಯಾ ಲಕ್ಷ್ಮಣ ಅಲ್ಲಿ ಕಾಣಕೊಳ್ತಾರೆ ಅಂತೇಳಿ ಅವರೇ ನೀರು ಕುಡಿಸ್ತಾರೋ, ಅವರೇ ಮಾಡ್ತಾರೆ. ನಾ ನಮ್ಮ ಮನೆಗೆ ಎಲ್ಲರೂ ಸಪೋರ್ಟ್ ಐತಿ, ಎಲ್ಲರೂ ಪ್ರೀತಿಯಿಂದ ಮಾಡ್ತಾರೆ. ಅದಕ್ಕೆ ನನಗೆ ಮೇಸೋದೇನೋ ಪ್ರಾಬ್ಲಮ್ ಇಲ್ಲ.
ಈಗ ನೀವು ತಂದು ಹಬ್ಬ ಮಾಡಕತ್ತಾಗಿಂದ ಪ್ರೈಸ್ ಏನೇನು ಹೊಡೆದ ಎಲ್ಲಿ?
ಒಂದು ಐದು ಫ್ರಿಜ್ ಹೊಡೆದೈತಿ, ಎರಡು ಟ್ರೆಜುರಿ. ಫ್ಯಾ ಇದರಲ್ಲಿ ಟೈಮಿಂಗ್ ಹಬ್ಬದಾಗ ಹತ್ತು ಪಾಯಿಂಟ್ ಇಪ್ಪತ್ತೆಂಟು ಸೆಕೆಂಡ್ ಹೋಗಿತ್ತು. ನಾವು ಇದು ಟಾಪಲ್ಲಿತ್ತು ನಮ್ಮ ಹೋರಿ, ಆದರೆ ಸಣ್ಣ ಹೋರಿ ಕೊಡಲ್ಲ ಅಂತೇಳಿ ಫ್ಯಾನ್ ಕೊಟ್ಟರು. ತಲೆ ಕೆಡ್ಸಿಲ್ಲ ನಾವು, ಅದನ್ನ ಇಸ್ಕೊಂಬಂದ್ವಿ. ಒಂದು ಹತ್ತು ಹದಿನೈದು ಟಿ ವಿ, ಆರು ಫ್ಯಾನ್, ಆರು ಫ್ರಿಜ್ಜು, ಮತ್ತು ಫ್ಯಾನ್ ಒಂದು ಮೂರು ನಾಲ್ಕೈದು, ಮತ್ತು ಹಂಗೆ ಬಂಗಾರ, ಹಂಗೆ ಎಲ್ಲ ಸಿಕ್ಕಾಪಟ್ಟೆ ತಂದೈತೆ. ಆದ್ರೆ ನಾವು ನಾವು ಹೆಂಗೆ ಮಾಡ್ತೀವಿ ಗೊತ್ತಾ, ನಮ್ಮ ಹೋರಿ ಹುಡುಗರು ಬಂದಿರ್ತಾರಲ್ಲ ಹೊರಿ ಹೋರಿ ಜೊತೆಗೆ, ಆ ಹುಡುಗರು ಹಾಂ ಆಯ್ತಪ್ಪ ಅಣ್ಣ ಹಬ್ಬದ ಖರ್ಚು ಕೊಡ್ತೇವೆ ಅಂತಾರೆ. ಹಬ್ಬದ ಖರ್ಚು ಇಸ್ಕೊಂಡು ಅದೇನು ಕೊಟ್ಟರು ಹುಡುಗರು ಅವ್ರ ಹಂಚ್ಕೊಂಡ್ಬಿಡ್ತಾರೆ. ನೀವು ಪ್ರತಿ ಸರಿನೇ ಅವ್ರ ಜವಾಬ್ದಾರಿ ಕೊಟ್ಬಿಡ್ತಾನೆ ನಾನು. ಈ ಸರಿ ನೀ ಖರ್ಚು ಮಾಡಿದ್ಯಾ, ಹಾಂ ನಿನ್ನ ನಿನ್ನ ಜವಾಬ್ದಾರಿಪ್ಪ, ನಂಗೆ ನಂದು ಯಾರು ಇನ್ವಾಲ್ವ್ ಇಲ್ಲ. ಹೋರಿ ತಗೊಂಡು ಹೋಗೋದು, ಬೆದರ್ಸ್ಕೊಳೋದು, ಗಾಡಿ ತರೋದು ಅಷ್ಟೇ ನಂದು. ನಮ್ಮ ಹುಡುಗರು ಅವ್ರವ್ರ ಹಂಚ್ಕೊಂಡ್ಬಿಡ್ತಾರೆ. ಯಾರು ಹಬ್ಬಕ್ಕೆ ಖರ್ಚು ಮಾಡಿರ್ತಾರೆ ರೊಕ್ಕನ ಅವ್ರವ್ರ ಪ್ರೈಸ್ ಇಟ್ಕೊಂಡ್ಬಿಡ್ತಾರೆ. ನಾವು ನಮ್ಮ ಜೊತೆ ಇದ್ದು ನಾವು ಎಲ್ಲ ಅಷ್ಟು ಹಬ್ಬ ಮಾಡಿದ ಹುಡುಗರ ವಿರುದ್ಧ ಯಾರು, ನಮ್ಗೆ ಅದೇ ಬೇಜಾರು. ಹಂಗಾಗಿ ನಾವು ಈ ವರ್ಷ ಜಾಸ್ತಿ ಹಬ್ಬ ಮಾಡಲಿಲ್ಲ. ನಾವು ಬೆಳೆ ನಾವು ಬೆಳೆಸಿದ್ದು ನಾವೆಲ್ಲ ಕೂಡಿ ಬೆಳೆಯೋಣ ಅಂತ ನಮ್ಮ ತಲೆಗೈತಿ. ಆದ್ರೆ ಏನು ಮಾಡೋಕ್ಕಾಗಲ್ಲ, ಇರೋದು ಅದು. ಬೆಳೆಯೋದು ಕಂಡಾಗ ದ್ವೇಷ ಮಾಡೋರು ಇದ್ದೇ ಇರ್ತಾರೆ, ಅಂಥವ್ರು ಇರ್ಬೇಕು. ಹಂಗಂತೇಳಿ ಅದು ನನ್ನ ಹೋರಿ ತನ್ನ ಹೋರಿ ಅಂತ ನಮಗೆಲ್ಲ ಯಾರಿಗಿರ್ಬಾರ್ದು. ಬಸವಣ್ಣ ಅಂದ್ರೆ ಎಲ್ಲ ಒಂದೇ. ನನ್ನ ಹೋರಿನ ಅಷ್ಟ, ನಿನ್ನ ಹೋರಿನ ಅಷ್ಟ, ರಾಜ್ ಸ್ಟಾರು ಅಷ್ಟ, ನಾಯಕನ ಅಷ್ಟೇ, ಈಗ ಈಗಿರೋ ಎನ್ ಟಿ ಸಿ ರಾಜ ಎಲ್ಲ ಅಷ್ಟೇ. ಯಾಕೆ ಗೊತ್ತಾ, ಬಸವಣ್ಣ ಆ ಬಸವಣ್ಣ ಇದ್ರೆ ನಾವು ಹಬ್ಬ ಮಾಡೋಕತ್ತೆ, ಹಬ್ಬ ಉಳಿಸ್ಬೋದು, ಬೆಳೆಸ್ಬೋದು. ನಾವು ನಾವು ಆ ಅಭಿಮಾನಿ ಈ ಅಭಿಮಾನಿ ಅಂತ ಹೊಡೆದಾಡ್ಕೊಂತ ಹೋಗಿ ಜಗಾಡ್ಕೊಂತ ಇದ್ರೆ ಹಬ್ಬ ಹೆಂಗೆ ಬೆಳೀತು ನಡೀತಾವು? ಹಬ್ಬ ಎಲ್ಲಿ ಪ್ರ ಪರ್ಮಿಷನ್ ಕೊಡಂಗಿಲ್ಲ, ಬರೀ ಜಗಳ ಆಗ್ತಾವ ಅಂತೇಳಿ. ಹಂಗಾಗಿ ಹಬ್ಬ ಎಲ್ಲ ನಮ್ಮ ಹಾವೇರಿ, ಶಿಕಾರಿಪುರ ಎಲ್ಲ ಇದು ಏನೇನು ಅಭಿಮಾನಿ ಇದಾರ ನೋಡಿ, ಹಬ್ಬದ ಅಭಿಮಾನಿಗಳು. ನಾ ಅಭಿಮಾನ ಬಿಡ್ಬೇಕು, ಹಬ್ಬದ ಅಭಿಮಾನ, ಇದೇ ಹೋರಿ ಅಭಿಮಾನಿ ಅನ್ನೋದು ಬಿಡ್ಬೇಕು, ಹೋರಿ ಹಬ್ಬದ ಅಭಿಮಾನ ಅನ್ನಂಗೆ ಆಗ್ಬೇಕು ಎಲ್ರು. ಎಲ್ಲ ಹೋರಿನ ಒಂದೇ ಥರ ನೋಡ್ಬೇಕು. ಹೋರಿ ಹಬ್ಬ ಇಟ್ಟು ಹಬ್ಬ ಮಾಡೋರು ಏನು ಮಾಡ್ಬೇಕಪ್ಪ ಅಂತಂದ್ರೆ ರೊಕ್ಕ ರೊಕ್ಕಕ್ಕೆ ಆಸೆ ಪಡಬಾರ್ದು ಅವರು. ನಿಯತ್ತಿಲಿ ಹಬ್ಬ ಹಬ್ಬದ ಪ್ರೈಸಿಗೆ ಕೊಡ್ಬೇಕು. ಈಗೆಲ್ಲ ರೊಕ್ಕದ ಹಬ್ಬ ಆಗ್ಬಿಟ್ಟವು. ಹೋರಿ ನಮ್ಮ ಹೋರಿ ಹಬ್ಬಕ್ಕೆ ಒಂದು ಇತಿಹಾಸ ಐತಿ. ಇವತ್ತು ನಿನ್ನಿದೆಲ್ಲ ಬ್ರಿಟಿಷ್ ಕಾಲದಿಂದಲೇ ಸಹ ಕೆಲವೊಂದೆಲ್ಲ ವಿಡಿಯೋಸ್ ಎಲ್ಲ ಈಗೆಲ್ಲ ಅಪ್ಲೋಡ್ ಆಗಿದೆ, ಗೊತ್ತಿರ್ಬೇಕು ಎಲ್ರಿಗೂ. ಇದು ಕೃಷಿಕರ ಎಲ್ಲ ಕೆಲಸ ಎಲ್ಲ ಮುಗೀತಪ್ಪ. ಈಗ ದೀಪಾವಳಿ ಟೈಮಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಪ್ರತಿ ದನ ಕರ ಚಂದ ಮೇಯ್ಸಿರ್ತಾರೆ. ಚೈನ್ ನಾನು ನನ್ನ ಹೋರಿ ಚೆನ್ನಾಗಿ ಮೇಯ್ಸ ಮೇಯ್ಸೇನಿ, ಅವ್ರ ತಾಕತ್ತೈತಿ ಅಂತ ತೊಗೊಂಬಂದ ಎಲ್ಲ ಹಬ್ಬ ಮಾಡ್ತಿರೋದು. ಈಗ ಇಷ್ಟೆಲ್ಲ ಪೂರ್ವಜರಿಂದ ಬಂದದ್ದು, ಅದನ್ನ ನಾವೆಲ್ಲ ಉಳ್ಸ್ಕೊಂಡು ಬೆಳ್ಸ್ಕೊಂತ ಹೋಗ್ಬೇಕು. ಈಗೆಲ್ಲ ಏನಾಗೈತಿ, ದುಡ್ಡಿನ ಆಗ್ಬಿಡತ್ತೆ. ನನ್ನ ಹೋರಿ ನಿಂದು, ನಿನ್ನ ಹೋರಿ ನಂದು ಅಂತೇಳಿ ಹೊಡೆದಾಡಕ್ಕೆ ನಿಂತ್ಕೊಂಡ್ಬಿಟ್ಟಾರ. ಹೊಡೆದಾಡಕ್ಕಾಗೆ ಹಬ್ಬ ಮಾಡಂತಾರ. ಯಾವ್ದೊಂದು ಇದು ಮಾಡಿದ್ರು ಅದನ್ನೆಲ್ಲ ಬಿಡ್ಬೇಕು. ನಮ್ಮ ಪೂರ್ವಜರು ಏನ ಒಂದು ಖುಷಿಯಿಂದ ಹಬ್ಬ ಮಾಡ್ತಿದ್ರು ನೋಡು, ಆ ಥರ ಮತ್ತೆ ನಾವು ಪೂರ್ವಜರು ಹೆಂಗಿದ್ರು ಈಗ ಒಂದು ಐವತ್ತು ವರ್ಷದ ಹಿಂದೆ ನಾವು ಹಟ್ಟಿ ಬ್ಯಾಂಕ್ ಮಾಡ್ತಿದ್ವಿ, ಅದೇ ಥರ ಹಬ್ಬ ಆಗ್ಬೇಕಂತ ಆಸೆ ಅಷ್ಟೇ, ಮತ್ತೆ ಅಂತ ಇಲ್ಲ. ನಿಯತ್ತಿನ ಹಬ್ಬಗಳು ಆಗ್ಬೇಕು. ಒಂದು ಚರ್ಗಿ ಕೊಡ್ಲಿ ಅವರು, ಅವಾಗೆಲ್ಲ ಚರಿಗೆ ಲೋಟ ಅವನ್ನೆಲ್ಲ ಕೊಡ್ತಿದ್ರು. ಆದ್ರೆ ನಿಯತ್ತಿನ ಹಬ್ಬ ಮಾಡ್ತಿದ್ರು. ಆ ಥರ ಹಬ್ಬ ಬರ್ಬೇಕು. ನಾವು ಬೈಕ್ ಕೊಟ್ಟೆ, ಕಾರ್ ಕೊಟ್ಟೆ, ಜೆ ಸಿ ಬಿ ಕೊಟ್ಟೆ, ಟ್ರ್ಯಾಕ್ಟರ್ ಕೊಟ್ಟೆ ಅನ್ನೋದಕ್ಕಿಂತ ಒಂದು ಚರ್ಗಿನ ಕೊಟ್ಟರು ನಿಯತ್ತಿನ ಹೋರಿಗಳು ಎಲ್ಲ ಹೋರಿಗಳು ಬೆದ್ರಿ ಯಾವ ಅಂತಂದ್ರೆ ಅದು ಫಸ್ಟ್ ಸೆಕೆಂಡ್ ಅಂತ ಆಸಬಾರ್ದು. ಒಂದು ಚರ್ಗಿ ಕೊಟ್ಟರೆ ಎಲ್ಲ ಹೋರಿ ಸಮಾನ ಮಾಡ್ಬೇಕು, ಅದು ನಿಯತ್ತಿನ ಹಬ್ಬ. ಅಂತ ಹಬ್ಬಗಳಿಲ್ಲ, ಅಂಥವೆಲ್ಲ ಬರ್ಬೇಕು, ಅದೇ ಆಸೆ. ಮತ್ತೆ ಅಂತ ಇಲ್ಲ. ಆಲ್ಮೋಸ್ಟ್ ಈಗ ಚೌತಿ ಟೈಮ್ಗೆಲ್ಲ ಕೆಲಸ ಮುಗಿತಾವ ದನಕರಿಂದ. ಚೌತಿಯಿಂದ ದೀಪಾವಳಿವರೆಗೂ ಹೋರಿನ ಮೇಯ್ತಾರೆ, ತಾಕತ್ತಾಗ ಮೇಯ್ತಾರೆ ಎರಡು ತಿಂಗಳು. ಆ ತಾಕತ್ತಾಗ ಮೇಯ್ಸಿದ ಹೋರಿಗಳು ನಾ ಕಾಂಪಿಟೇಷನ್, ನನ್ನ ಹೋರಿ ಚಂದ ನಾ ಚಂದ ಮೇಯ್ಸ್ಬೇಕು, ನಿನ್ನ ಹೋರಿ ಚಂದ ಮೇಯ್ಸ್ಬೇಕು. ಅದಕ್ಕೆಲ್ಲ ಹೊರಗೆ ಬಿಡ್ತಿರ್ಲಿಲ್ಲ. ತಿಂಗಳು ಎರಡು ತಿಂಗಳು ಹೊರಿ ಒಳಕಟ್ಟಿ ಕೊಬ್ಬರಿ, ಅವು ಶೇಂಗಾ ಹಿಂಡಿ, ಹತ್ತಿ ಕಾಳು ಏನು ಬೇಕೋ ಅವಕ್ಕೆಲ್ಲ ನಾವು ಮನುಷ್ಯಕ್ಕಿಂತ ಹೆಚ್ಚು ನಾವು ತಿನ್ನಿಸಿ ತಾಕತ್ತಂಗ್ ಮಾಡಿ ದೀಪಾವಳಿ ದಿನ ಹೊರಗೆ ಬರ್ತಾರ, ಹೊರಗೆ ತರ್ತಾರೆ ಹೋರಿ ನಾವ್ನ. ಆ ಥರ ಹಬ್ಬ ಮಾಡಿದ್ದ ಅದು ಇತಿಹಾಸ ಇದೆ ದೀಪಾವಳಿ ಹಟ್ಟಿ ಹಬ್ಬ ಅಂತಂದ್ರೆ. ಮತ್ತೆ ಅದು ಈಗ ನಮ್ಮ ಹಾವೇರಿಲಿ ಇದೆ, ಶಿಕಾರಿಪುರ ಕಡೆ ಇದೆ, ಮತ್ತೆ ಹೊನ್ನಾಳಿ ಇದೆ. ಈಗೆಲ್ಲ ಸವಣೂರು ಆ ಕಡೆ ಸುತ್ತಮುತ್ತ ಮಾಡ್ತಾರೆ. ಮತ್ತೆ ತಮಿಳ್ನಾಡಲ್ಲಿ ಬೇರೆ ಮಾಡ್ತಾರೆ ಜಲ್ಲಿಕಟ್ಟು, ಅದು ಇದು ಮೆಥಡೇ ಬೇರೆ. ನಮ್ದು ನಾವು ಹಾವೇರಿ ನಮ್ದು ಏನಂತಾರಪ್ಪ, ಪಿ ಪಿ ಕಟ್ಟೋದಾಗ್ಲಿ, ಹೋರಿ ಡೆಕೋರೇಷನ್ ಮಾಡೋದಾಗ್ಲಿ ಚಂದಕ್ಕೆ ಮಾಡ್ತಾ ಇರೋದು. ಆ ಚಂದ ಮತ್ತೆ ನಮ್ಗೆ ಮರು ಬರು ಕಳಿಸ್ಬೇಕು. ಇತಿಹಾಸ ಹಿಂದೆ ಹೆಂಗಿದೆ ಇದಾಗಿತ್ತು ಅದನ್ನ ಮತ್ತೆ ಇನ್ನೊಂದ್ಸರಿ ಮರುಕಳಿಸ್ಬೇಕು. ಅದು ಆ ರೀತಿ ಹಬ್ಬಗಳು ಆಗ್ಬೇಕು.
ಈಗ ಅಗಸಿ ಒಳಗೆ ಹೊಂಟ್ರ ಹೋರಿ ನಿನಗೆ ಮನ್ಸಿಗೆ ಹಿಡ್ಸಂಗೆ ಹೆಂಗೆ ಬರ್ತೈತಣ್ಣ?
ಹೋರಿ ನಾವು ಬಿಡೋ ಮೇಲೆ ಡಿಪೆಂಡ್. ಬಿಡಬೇಕಾದ್ರೆ ನಾವು ನನ್ ಬಿಟ್ಟು ಬೇರೆ ಯಾರ ಮುಂದಿದ್ರೆ ಮುಂದೆ ಅವ್ರನ್ನ ಫಸ್ಟ್ ಬರ್ತೈತೆ ಹೋರಿ. ಹಂಗಾಗಿ ನಮ್ಗೆ ಯಾರು ಮುಂದ್ ಕೊಡಲ್ಲ. ನಾನು ನನಗೆ ಬರುತ್ತೆ ಹಾಯಾಕ್ ಬಂದು ಏನಾಗ ಅಂದ್ಬಿಟ್ರಾಗ ನಾನು ನೋಡಿ ನನ್ನ ವಾಸನೆ ಅದು ಆ ಸ್ಪೀಡಲ್ಲ ವಾಸನೆ ಟರ್ನ್ ಆಗಿ ಜಸ್ಟ್ ಕೂದಲು ಎಷ್ಟು ನಾನು ಮಿಸ್ ಆಗೈತೆ. ಹಿಂಗಿರುತ್ತಲ್ಲ, ಇಷ್ಟಿಷ್ಟು ಹಿಂಗೆ ಈ ಜಸ್ಟ್ ಹಿಂಗೆ ಹೊಡ್ಕಂದೆ ಸಹಿತ ಹೋಗಿದ್ದ ದಾಖಲೆ ಐತೆ ನಂದು. ನಾನು ಬಿಟ್ಟು ಬೇರೆ ಆದ್ರೆ ಹೌದೇ. ಆದ್ರೆ ನಾನು ಮುಂದೆ ಬಂದಾಗ ನಾವು ಫಸ್ಟ್ ಹೆಂಗೆ ಯಾವ ಕಡೆ ಹೋರಿ ಹೆಂಗೆ ಬರ್ತೇವೆ ಅದು ಇಂಪಾರ್ಟೆಂಟು. ಫಸ್ಟ್ ನಾವು ಶಿಸ್ತು ನೀವು ನಡೋ ಜನದ ಮೈ ಮೇಲೆ ಹೋಗಿ ನೀವು ಸರಿ ತಕ್ಕಂದ್ರೂ ಹೋರಿ ಮುಟ್ಟಕ್ಕಾಗಲ್ಲ, ನಡೋ ಅಕ್ಷಿಗೆ ಬರುತ್ತೆ. ಆದ್ರೆ ನಾವು ಹಿಂದೆ ಹೊರಗಡೆ ಗೇಟಿಂದ ಹೊರಗಡೆ ಪಾಸ್ ಆಗಿ ಬಂತಂದ್ರೆ ಅದು ಕೆತ್ತಲಾಗ ತಿಳಿತು ಅತ್ಲಾಗ ಹೋಗುತ್ತೆ. ಅದು ಬಲಕಂದ್ರೆ ಬಲಕ್ ಹೋಗುತ್ತೆ, ಎಡಕಂದ್ರೆ ಎಡಕ್ ಹೋಗುತ್ತೆ. ನಾವು ನಾವು ಬಿಡೋರ್ ಮೇಲೆ ಡಿಪೆಂಡ್. ನಾವ್ ಯಾವ ಕಡೆ ಹಾದಿ ತೋರಿಸ್ತಾವ ಆ ಕಡೆ ಹೋಗುತ್ತೆ ಹೋರಿ.
ಈಗ ಮೂವತ್ತು ನಲ್ವತ್ತು ಹಬ್ಬ ಮಾಡೇನಿ ಅಂದಣ್ಣ, ಅಷ್ಟು ಹಬ್ಬದೊಳಗೆ ನಿನಗೆ ಹಿಡ್ಸಿದ್ದ ಹಬ್ಬ, ಈ ಅಗ್ಶ್ಯಾಗ ಬಂದಂಗೆ ಇನ್ನೊಂದು ಅಗ್ಶ್ಯಾಗ ಬರಲಿ ಅಂತ ಮಾಡಿದ ಹಬ್ಬ ಯಾವ್ದು?
ನನಗೆ ಹಂಗಿಲ್ಲ, ಎಲ್ಲ ಹಬ್ಬದಾಗ ನಂಗೆ ಟಾಪ್ ಅನ್ಸುತ್ತೆ ಹೋರಿ. ಆ ಯಾಕೆ ಗೊತ್ತಾ, ಪ್ರತಿ ನನಗೆ ಹೋರಿ ಬಿಟ್ಟೆ ಅಂದ್ರೆ ಹೋರಿ ನಾನು ಆ ಹೋರಿ ಹರಿಯರ್ ಅಂತ ಬರೋದಾಗ ಹೋಟ ಅಕ್ಷಿ ತಳ ಇರ್ತದೆ. ಒಂದು ಒಂದು ನಿಮಿಷನ ಆಗಲ್ಲ, ಒಂದು ಹತ್ತು ಹನ್ನೆರಡು ಸೆಕೆಂಡ್ನಾಗ ತಳ ಇರ್ತದೆ ಅಕ್ಷಿನ. ಕೆಲವೊಂದು ಇಲ್ಲಿ ಇದರಲ್ಲಿ ಬ ನಾಲ್ಕರಕತ್ರಿ ನಾಲ್ಕರಕತ್ರಿ ಹಬ್ಬದಲ್ಲಿ ಈ ವರ್ಷ ಆಯ್ತಲ್ಲ ಇಲ್ಲಿ, ಅದು ಮುನ್ನೂರು ಮುನ್ನೂರ ಐವತ್ತು ಮೀಟ್ರ್ ಉದ್ದ ಇದೆ. ಒಂಬತ್ತು ಪಾಯಿಂಟ್ ಮೂವತ್ತು ಸೆಕೆಂಡ್ನಾಗ ಅಗಸಿ ತಳ ಇದಾವೆ. ನಾವು ಅಗಸಿ ಗೇಟಿಂದ ಜನದಂತ ಬರೋಲ್ಲ, ಹೋರ್ ಪಾಸ್ ಆಗ್ತದೆ, ಅಷ್ಟು ಸ್ಪೀಡ್ ಇರುತ್ತೆ. ಹಂಗಾಗಿ ನಮ್ಗೆ ಹೋರಿ ಗೊತ್ತಾಗಲ್ಲ, ವಿಡಿಯೋ ನೋಡಿದ್ರೆ ಗೊತ್ತಾಗತ್ತೆ ನಮ್ಗೆ ಹೋರಿ ಹೆಂಗ್ ಬಂದೈತೆ ಅಂತೇಳಿ. ಆಲ್ಮೋಸ್ಟ್ ನಮ್ದು ಏನು ನನ್ನ ಪ್ರಾಬ್ಲಮ್ ಏನು ಗೊತ್ತಾ, ಸಣ್ಣ ಹೋರಿ ಆಗುತ್ತೆ. ಡ್ರೋನ್ ಕ್ಯಾಮ್ರಾ, ಆ ಡ್ರೋನ್ ಕ್ಯಾಮ್ರಾ ಹಿಡಿದ್ರಾಗ ಹೋಗುತ್ತೆ, ಅದು ಹೆಂಗೆ ಹಿಡಿಲಿ ಅಂತ ಓಟು ನನ್ನ ಪ್ರತಿ ಸರಿ ಪ್ರಾಬ್ಲಮ್ ಅದು. ಡ್ರೋನ್ ಕ್ಯಾಮ್ರಾ ಒಟ್ಟು ಎರಡು ಮೂರು ನಾಲ್ಕೈದು ಜನಕ್ಕೆಲ್ಲ ಹೇಳ್ತೇನೆ, ಹ್ಞೂ ಅಂದಿರ್ತಾರ. ನಾ ಬಿಡುವಾಗ ಹೋರಿ ಡ್ರೋನ್ ಹಿಡ್ಕೊಂಡು ತಿರುಗ್ಸೇದ್ ಮಾಡೋದ್ರಲ್ಲೇ ನಾವು ಹೋಗ್ಬಿಡ್ತಾನೆ, ಹೋರಿ ಸಣ್ಣ ಹೋರಿ ಗೊತ್ತಾಗಂಗಿಲ್ಲ, ಸಿಕ್ಕಾಪಟ್ಟೆ ಸ್ಪೀಡ್ ಅಂತಾರ. ಪ್ರತಿ ಸರಿ ಎಲ್ಲ ಹಬ್ಬಗಳು ನನಗೆ ಟಾಪ ಹೋರಿ.